Kshiprakranti media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಬೆಂಗಳೂರಿನಲ್ಲಿ ಸರಿಸುಮಾರು ಮೂರು ದಿನಗಳಿಂದ ಹುಯ್ತಾ ಇರ್ತಕ್ಕಂಥ ಈ ಮಳೆ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಕರ್ನಾಟಕದ ಸರಿಸುಮಾರು ಜಿಲ್ಲೆಗಳಲ್ಲಿ ಕೊಡಗುವಿಂದ ಹಿಡಿದು ಹಾಸನ, ಮಡಿಕೇರಿ, ತುಮಕೂರು, ರಾಮನಗರ, ಬೆಂಗಳೂರು ಎಲ್ಲ ಕಡೆಯಿಂದನೂ, ಚಿಂತಾಮಣಿ, ಕೋಲಾರ, ರಾಯಚೂರು, ಚಿತ್ರದುರ್ಗ ಎಲ್ಲ ಕಡೆಯೂ ಮಳೆ ಹುಯ್ತೈತೆ. ಆದರೆ ಬೆಂಗಳೂರು ಮಾತ್ರ ಈ ಮಳೆಯ ಆರ್ಭಟಕ್ಕೆ ತಡೆಯೋದಕ್ಕಾಗ್ತಾಯಿಲ್ಲ. ಕಾರಣ ಏನಪ್ಪ ಅಂತಂದರೆ, ಅಂದಿನ ಕಾಲದಲ್ಲಿ ಕಟ್ಕೊಂಡಿದ್ದಂಥ ಮನೆಗಳು ಇವತ್ತಿಗೂ ಇದೆ. ಅದೇ ರೀತಿ ಹೊಸ ಹೊಸ ಪ್ರಾಜೆಕ್ಟ್ಗಳು ಏನು ಮಾಡ್ತಾಯಿದ್ದಾರೆ, ಆ ಪ್ರಾಜೆಕ್ಟ್ಗಳ ಪ್ಲ್ಯಾನು ಅಂದರೆ ಬ್ಲೂ ಪ್ರಿಂಟು ಅಂದರೆ ನೀಲಿ ನಕ್ಷೆ ಯಾವ ರೀತಿ ಇದೆ, ಆ ನೀಲಿ ನಕ್ಷೆಗೆ ತಕ್ಕಂತೆ ಲೇಔಟ್ಗಳಿಲ್ಲ, ಲೇಔಟ್ಗಳಿದ್ದರೆ ರಸ್ತೆಗಳಿಲ್ಲ. ಅತೀ ಮುಖ್ಯವಾಗಿ ಹಲವಾರು ದೊಡ್ಡ ದೊಡ್ಡ ಬಿಲ್ಡರ್ಗಳು ರಾಜಕಾಲುವೆಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕೇವಲ ರಾಜಕಾಲುವೆ ಅಲ್ಲ, ಖರಾಬು ಭೂಮಿಗಳಾಗಿರಲಿ, ಹಾಗೆ ಅಂದಿನ ಕಾಲದಲ್ಲಿ ಹಸುಗಳ ಮೇಯಿಸೋದಕ್ಕೆ ಅಂತೇಳಿಯೇ ಒಂದಷ್ಟು ಭೂಮಿನ ಹಿಡುವಳಿಯಾಗಿ ಬಿಟ್ಟಿದ್ರು ಸರ್ಕಾರದವರು. ಇದನ್ನೂ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ. ಎಲ್ಲ ಬರೇ ಒತ್ತುವರಿ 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 ಮಾಡಿ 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 ಇವತ್ತು ಆ ರಭಸವಾಗಿ ಬರುವಂಥ ಮಳೆ ನೀರು ಒಂದು ಕಡೆ ಆದರೆ, ಸಾಧಾರಣವಾಗಿ ಹರಿಯುವಂಥ ಈ ಮನೆ ಮತ್ತು ಇನ್ನೂ ಒಂದಷ್ಟು ಚರಂಡಿ ನೀರುಗಳು, ಫ್ಯಾಕ್ಟ್ರಿಗಳ ನೀರು, ಇವೆಲ್ಲ ಯಾವ ಕಡೆ ಹೋಗುತ್ತೆ, ಎಲ್ಲಿ ಹೋಗುತ್ತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಇದ್ರ ಜೊತೆ ಜೊತೆಗೆ ಅಭಿವೃದ್ಧಿ ಹೆಸರಲ್ಲಿ ಸರ್ಕಾರ ದೊಡ್ಡ ದೊಡ್ಡ ಕೆರೆಗಳನ್ನ ಕುಂಟೆಗಳು ಮಾಡಿ ಮಾಡಿಬಿಟ್ಟಿದ್ದಾರೆ. ಅಲ್ಲೇ ಪಾರ್ಕ್ ಮಾಡೋದಂತೆ, ಏನು ಆಮೇಲೆ ಆ ಪಾರ್ಕ್ನ ಅಭಿವೃದ್ಧಿ ಹೆಸರಲ್ಲಿ ಒಂದಷ್ಟು ದುಡ್ಡುಗಳನ್ನ ಲಪ್ಟಾಯಿಸೋದಂತೆ, ಆಮೇಲೆ ಆ ಕೆರೆಗಳನ್ನ ಸುತ್ತ ಕೆರೆ ಅಂಗಳನ ಕ್ಲೀನ್ ಮಾಡಿ ರೆಡಿ ಮಾಡ್ರಪ್ಪ ಅಂತಂದರೆ ಕೆರೆನ ಚಿಕ್ಕದು ಮಾಡೋದಂತೆ, ಕೆರೆನ ಕುಂಟೆ ಮಾಡಿಬಿಡೋದಂತೆ, ನದಿನ ಕೆರೆ ಮಾಡಿಬಿಡೋದು, ಸಮುದ್ರನ ನದಿ ಮಾಡಿಬಿಡೋದು. ಈ ಥರ ಮಾಡಿದ್ರೆ ಯಾವುದು ಊರ್ಜಿತ ಆಗುತ್ತೆ, ಯಾವ ಕೆಲಸ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ? ನೀವು ರಾಜಕಾರಣಿಗಳು ಐದು ವರ್ಷ ಇರ್ತೀರ, ಹಾಳಾಗಿ ಹೋಗ್ಬಿಡ್ತೀರ. ಹಾಂ, ಜನ ಸಾಯೋವರೆಗೂ ಈ ಕಷ್ಟ, ಈ ನೋವುಗಳೆಲ್ಲ ಪಡಬೇಕು. ನೋಡಿ, ಈ ಮಳೆ ನೀರಿಗೆ ಎಷ್ಟು ಕಷ್ಟಪಡ್ತಾವ್ರೆ, ಅವರ ಭಾವನೆ ಏನು ಅನ್ನೋದನ್ನು ತಿಳ್ಕೊಳ್ಳೋದನ್ನು ಬಿಟ್ಬಿಟ್ಟು ಇವರು ಎರಡು ವರ್ಷದ್ದು ಸಮಾವೇಶ ಮಾಡಬೇಕಂತೆ. ಜನ ಹೆಂಗೆ ಹಾಳಾಗೋದ್ರೆ ಏನು ಕತೆ? ಬೆಂಗಳೂರು ಉಸ್ತುವಾರಿ ಸಚಿವ ಹೇಳ್ತಾನೆ, ಯಾರಾದರೂ ಕೇಳಿದ್ರೆ, ಪತ್ರಕರ್ತರು ಕೇಳಿದ್ರೆ, ಮಳೆ ಉಯ್ಬೇಕ್ರಿ ಚೆನ್ನಾಗಿ, ಮಳೆ ಉಯ್ಲಿ ಅಂತ ನಾನು ಕೇಳ್ಕೊತೀನಿ ದೇವ್ರನ್ನ ಅಂತ ಹೇಳ್ತಾನೆ. ಹೌದು, ಮಳೆ ಉಯ್ಬೇಕು. ಆದರೆ ಮಳೆ ಉಯ್ದಂಥ ಸಂದರ್ಭದಲ್ಲಿ ಬೆಂಗಳೂರು ಸುಮಾರು ಆರು ಸಲ ಗೆದ್ದಿದ್ದೀರ ಶಾಸಕರಾಗಿ ನೀವು, ನಾಚಿಕೆ ಆಗಬೇಕು ನಿಮಗೆ ಮಾತಾಡೋದಕ್ಕೆ. ಬೆಂಗಳೂರು ಏನು ಗತಿ ಆಗ್ತೈತೆ, ಏನು ಗತಿ ಆಗೈತೆ? ಇದ್ರ ಜೊತೆಗೆ ಹೊರ್ಗಡೆಯಿಂದ ಕಂಪ್ನಿಗಳನ್ನ ತಗೊಂಬರ್ತೀರಾ, ಹೊರ್ಗಡೆಯಿಂದ ಜನಗಳನ್ನ ತಗೊಂಬರ್ತಾರೆ ಅವರು ಕೆಲಸಕ್ಕೆ. ಇಲ್ಲಿ ಬೆಂಗಳೂರು ಬೆಳೀತೈತೆ, ಬೆಂಗಳೂರು ಬೆಳವಣಿಗೆ ಏನು? ಎಲ್ಲಿ ನೋಡಿದ್ರು ಅಪಾರ್ಟ್ಮೆಂಟ್ಗಳು, ಅಪಾರ್ಟ್ಮೆಂಟ್ಗಳು ಒಳ್ಳೆ ರೀ ಒಳ್ಳೆ ನೀಲಿ ನಕ್ಷೆ ಹಾಕಿ ಕ್ಲೀನಾಗಿ ಅವ್ರ ನೀರುಗಳು ಎಲ್ಲಿ ಹೋಗುತ್ತೆ, ಏನು ಮಾಡ್ತಾರೆ, ಏನಾದರೂ ಗಮನಿಸ್ಕೊಂಡಿದ್ದೀರೇನ್ರಿ? ಏ ಹುಚ್ಚ ಬೆಂಗಳೂರು ಇದು ಏನು ಉಸ್ತುವಾರಿ ಸಚಿವ ಈ ಅಪ್ಪ, ಹಾಂ, ಹುಚ್ಚ ಅಂತ ಹೇಳ್ಬೇಕು ನಿಮ್ಮನ್ನು ನಿಜವಾಗ್ಲೂ. ನೀವು ಬೆಂಗಳೂರು ಉಸ್ತುವಾರಿ ಸಚಿವರೇನ್ರಿ? ಫಸ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿರಿ. ಅಪಾರ್ಟ್ಮೆಂಟ್ಗಳು ಮಾಡ್ತಾವ್ರೆ, ದೊಡ್ಡ ದೊಡ್ಡ ವಿಲ್ಲಾಗಳು ಮಾಡ್ತಾವ್ರೆ, ಅವರೆಲ್ಲ ನೀರುಗಳು ಬಿಡ್ತಾರೆ, ಎಲ್ಲಿಗೆ ಹೋಗುತ್ತೆ? ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡ್ತಾರೆ, ಇಂಡಸ್ಟ್ರಿಗಳು ಮಾಡ್ತಾರೆ, ಅವರೆಲ್ಲ ಎಲ್ಲಿ ಬಿಡ್ತಾರೆ ನೀರು? ಹಾಂ, ಇದ್ರ ಜೊತೆಗೆ ರಾಜಕಾಲುವೆಗಳ್ನ ಒತ್ತುವರಿ ಮಾಡ್ಕೊಂಡು ಹಾಕ್ಕೊಂಡವ್ರಲ್ಲ, ಆ ರಾಜಕಾಲುವೆ ನೀರೆಲ್ಲ ಎಲ್ಲೋಗುತ್ತೆ? ಕೇಳಿದ್ರೆ ಮನೆ ಸರಿಯಾಗಿ ಕಟ್ಟಿಲ್ಲ, ಅವ್ರು ಪ್ಲ್ಯಾನ್ ಮಾಡ್ಕೊಂಡಿರೋ ಕಟ್ಟಿಲ್ಲ. ಏನು ರೀ ಬೇಜವಾಬ್ದಾರಿ ಮಾತುಗಳು ನಿಮ್ಮದು? ಫಸ್ಟು ಈ ಬೇಜವಾಬ್ದಾರಿ ಮಾತುಗಳ್ನ ಬಿಡ್ರಿ, ಜನಗಳ ಸಂಕಷ್ಟ ನೋಡಿರಿ. ಇವತ್ತು ಜನಗಳೆಲ್ಲ ನಿಮಗೆ ನೂರ ಮೂವತ್ತಾರು ಸೀಟು, ನೂರ ಮೂವತ್ತೇಳು ಸೀಟು ಗೆಲ್ಲಿಸಿರೋದು ನೀವು ಕೆಲಸ ಮಾಡ್ತೀರಾ ಅಂತ. ನೀವು ಕೊಡ್ತಾರೋ ಬಿಟ್ಟಿ ಭಾಗ್ಯದಿಂದ ಯಾರೂ ನಿಮ್ಗೆ ಓಟ್ ಹಾಕಿಲ್ಲ, ಅರ್ಥ ಅರ್ಥ ಮಾಡ್ಕೊಳ್ರಿ. ಒಂದು ಕ್ಷಣ ಮೈ ಮರ್ತವ್ರೆ. ನೆಕ್ಸ್ಟು ನೀವು ಬರಬೇಕು ಅಂತಂದರೆ ನೀವು ಇಂಥ ಬಿಟ್ಟಿ ಭಾಗ್ಯಗಳು ಸಾವಿರ ಕೊಟ್ರು ನೆಕ್ಸ್ಟು ನೀವು ಬರೋಕ್ಕಿಲ್ಲ. ಮಾಡೋಂಥ ಕೆಲಸ ನೆಟ್ಟಗಿದ್ದರೆ ಜನ ಆಯ್ಕೆ ಮಾಡ್ತಾರೆ ನಿಮ್ಮನ್ನು. ಇಲ್ಲ ಅಂದರೆ ಲಾಸ್ಟ್ ಟೈಮು ಬಿ ಜೆ ಪಿಗೆ ಏನು ಗತಿ ಮಾಡಿದ್ರು, ನಿಮಗೂ ಅದೇ ಗತಿ ಮಾಡ್ತಾರೆ. ಇವತ್ತು ಸ ಕೇಂದ್ರ ಸರ್ಕಾರದಲ್ಲಿ ನಿಮ್ಮದು ತಿಪ್ಪರ್ಲಾಗ ಹೊಡೆದ್ರೂ ಸರ್ಕಾರ ಬರ್ತಾಯಿಲ್ಲ. ಕರ್ನಾಟಕದಲ್ಲಿ ಅದೇ ಗತಿ ಬಂದ್ಬಿಡ್ತೈತೆ, ನೆನ್ಪಿಟ್ಕೊಳ್ರಿ. ನೀವೇನೋ ತುಂಬ ಏನೋ ದಬಾಕ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ದೀರಾ. ಅಷ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿರಿ. ನಿಮಗೆ ನೀವು ಮಾಡ್ತಾಯಿರೋ ಕೆಲಸ ಸರಿಗಿಲ್ಲ, ನೀವು ಸರಿಗಿಲ್ಲ ಅಂತ ಹೇಳ್ಬಿಟ್ರೆ ಆ ಕ್ಷೇತ್ರದ ಅನುದಾನ ಕಟ್ ಮಾಡಿಬಿಡ್ತೀರ. ಹಾಂ, ಯಾವುದೋ ಬ್ಯಾಡದೇ ಇರೋದಕ್ಕೆ ಅನುದಾನ ಕೊಡ್ತೀರಾ. ನಿಮ್ಗೆ ಹೊಗಳ್ ಹೊಗಳ್ಬಿಟ್ರೆ ಸಾಕು, ಅವ್ರಿಗೆಲ್ಲ ಅನುದಾನ ಕೊಟ್ಬಿಡ್ತೀರ. ಹಾಂ, ಏನು ಯಾರಪ್ಪನ ಮನೆ ದುಡ್ಡದು ನೀವು ಅನುದಾನ ಕೊಡೋದಕ್ಕೆ? ಹಾಂ, ನಾವೆಲ್ಲ ಸೇರಿ ಜನಗಳು ಕಟ್ತಾರಂಥ ಟ್ಯಾಕ್ಸ್ಗಳದು, ಟ್ಯಾಕ್ಸ್ಗಳು ದುಡ್ಡದು.
ಸುಮ್ಮನೆ ಏನು ಬರೋಕ್ಕಿಲ್ಲ, ನಿಮ್ಮ ಮನೆಯಿಂದ ತಗೊಂಬಂದು ಕೊಡೋಕ್ಕಿಲ್ಲ ದುಡ್ಡುಗಳ್ನ. ಅರ್ಥ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅಭಿವೃದ್ಧಿ ಕೆಲಸದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿ ಅಭಿವೃದ್ಧಿ ಪಥದತ್ತ ತಗೊಂಡೋಗ್ರಿ ಬೆಂಗಳೂರನ್ನ. ಇರೋ ಬಿ ಬಿ ಎಂ ಪಿನೇ ಸಂಭಾಳ್ಸೋದಕ್ಕಾಗ್ತಾಯಿಲ್ಲ, ಗ್ರೇಟರ್ ಬೆಂಗಳೂರು ಬೇರೆ ಮಾಡ್ತೀನಿ ಅಂತ ಹೋಗಿದ್ದೀರಾ. ಹಾಂ, ಈ ಕಿತ್ತೋಗಿರೋ ನಾ ಮಹಾನಗರ ಪಾಲಿಕೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿ ಬಿ ಎಂ ಪಿ ಮಾಡಿದ್ರಿ. ಹಾಂ, ಬಿ ಬಿ ಎಂ ಪಿ ಹೋಗ್ಬಿಟ್ಟು ಇವಾಗ ಗ್ರೇಟರ್ ಬೆಂಗಳೂರು. ಯಾವುದು ರೀ ಗ್ರೇಟರ್ ಬೆಂಗಳೂರು? ಯಾವ ಥರ ಗ್ರೇಟರ್ ಬೆಂಗಳೂರು? ನೀವು ಎಲ್ಲೋ ಒಂದು ಕಡೆ ಏನೋ ಇದು ಮಾಡೋದಕ್ಕೆ, ದೊಡ್ಡ ದೊಡ್ಡ ಲೇಔಟ್ಗಳು ಮಾಡೋದಕ್ಕೆ, ಟೌನ್ಶಿಪ್ಗಳು ಮಾಡೋದಕ್ಕೆಲ್ಲ ನಿಮಗೆ ಜನಗಳು ಓಟ್ ಹಾಕಿರೋದು, ಅರ್ಥ ಆಯ್ತಾ? ನಮ್ಮ ಕಷ್ಟ ಸುಖಗಳ್ನ ಕೇಳಲಿ, ನಮ್ಮ ಕಷ್ಟ ಸುಖಗಳ್ನ ಅರಿತ್ಕೊಂಡು ಅದರಂತೆ ನಡೀಲಿ ಅಂತ ನೋಡಿ ಎಲ್ಲ ಕೊಚ್ಕೊಂಡು ಹೋಗ್ತೈತೆ. ಕೆಲವರು ಸತ್ತೋಗ್ತಾಯಿದ್ದಾರೆ, ಜೀವ ಸಮ ಜೀವ ಜಲಸಮಾಧಿ ಆಗ್ತಾವ್ರೆ. ಇವ್ರಿಗೆಲ್ಲ ಯಾರು ಹೊಣೆ? ಫಸ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.